ಹಾಯ್ ಎಲ್ಲರಿಗೂ ನಮಸ್ಕಾರ, ಬಾಂಧವ್ಯ ಯೂಟ್ಯೂಬ್ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು H S R P number plate ಬಗ್ಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ. ಆ ಮಾಹಿತಿ ಏನಂದರೆ, ಈ ಮಾಹಿತಿ ವಾಹನ ಮಾಲೀಕರಿಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಏನಪ್ಪ ಅದು ಅಂದರೆ, ವಾ ಸರ್ಕಾರ ಎಲ್ಲ ವಾಹನ ವಾಹನ ಮಾಲೀಕರಿಗೆ H S R P number ಪ್ಲೇಟ್ನ ಅಳವಡಿಸಿಕೊಳ್ಳಬೇಕೆಂದು ಆದೇಶ ನೀಡಿತ್ತು ಮತ್ತು ಅದಕ್ಕೆ ಕೊನೆಯ ದಿನಾಂಕ last date February seventeenth two thousand twenty four ಅಲ್ಲಿವರೆಗೆ ಟೈಮ್ ಕೊಟ್ಟಿತ್ತು. ಅಷ್ಟರೊಳಗಡೆ ಏನಾದರೂ H S R P number ಪ್ಲೇಟ್ನ ಹಾಕ್ಸ್ಕೊಂಡಿಲ್ಲ ಅಂತ ಹೇಳಿದ್ರೆ ದಂಡ ಹಾಕ್ತೀವಿ, ಅಂದರೆ ಫೈನ್ ಹಾಕ್ತೀವಿ ಅಂತ ಹೇಳಿದರು. ಈಗ ಸುಮಾರು ಕಡೆ ಹಳ್ಳಿಗಳಲ್ಲಿ ಅಲ್ಲೆಲ್ಲ ಇನ್ನೂ ತುಂಬ ಜನ ಯಾರೂ ನಂಬರ್ ಪ್ಲೇಟ್ನ ಹಾಕ್ಸ್ಕೊಂಡಿಲ್ಲ. ಜೊತೆಗೆ ವೆಬ್ಸೈಟ್ ಕೂಡ ಪ್ರಾಬ್ಲಮ್ ಇರೋದ್ರಿಂದ ಇದನ್ನು ಸರ್ಕಾರವು ಮತ್ತೆ ಅದನ್ನು ತಿದ್ದುಪಡಿ ಮಾಡಿ ಎಲ್ಲ ವಾಹನ ಮಾಲೀಕರಿಗೆ ಸಿಹಿ ಸುದ್ದಿ ಕೊಟ್ಟಿದೆ. ಅಂದರೆ ಈ H S R P number ಪ್ಲೇಟ್ನ ಹಾಕಿಸ್ಕೊಳ್ಳೋದಕ್ಕೆ ಇನ್ನೂ ಮೂರು ತಿಂಗಳುಗಳ ಕಾಲ ಗಡುವನ್ನು ನೀಡಿದೆ, ಅಂದರೆ ಮುಂದೂಡಿದೆ. ಈ ಫೆಬ್ರವರಿ ಸೆವೆಂಟೀನ್ಗೆ ಲಾಸ್ಟ್ ಡೇಟ್ ಇರೋದಿಲ್ಲ, ಇನ್ನು ಸೆವೆಂಟೀನ್ತಿಂದ ಇನ್ನೂ ಮೂರು ತಿಂಗಳು ಮುಂದಕ್ಕೆ ಟೈಮ್ ಇರುತ್ತೆ. ಅಷ್ಟರೊಳಗಡೆ ಎಲ್ಲ ವಾಹನ ಮಾಲೀಕರು H S R P number ಪ್ಲೇಟ್ನ ಇನ್ನೂ ಇದುವರೆಗೂ ಯಾರು ಅಳವಡಿಸ್ಕೊಂಡಿಲ್ವೋ, ಅಂದರೆ ಯಾರು ಹಾಕ್ಸ್ಕೊಂಡಿಲ್ವೋ ಅವರೆಲ್ಲ ಈ ಮೂರು ತಿಂಗಳು ಒಳಗಡೆ ಹಾಕಿಸ್ಕೊಳ್ಬೇಕು. ಒಂದು ವೇಳೆ ಹಾಕ್ಸ್ಕೊಂಡಿಲ್ಲ ಅಂತ ಏನಾದರೂ ಹೇಳಿದ್ರೆ ಆಮೇಲೆ ತುಂಬ ಭಾರಿ ದಂಡ ಕಟ್ಟಬೇಕಾಗುತ್ತೆ. ಅದಕ್ಕೆ ಇದುವರೆಗೂ ಯಾರಿನ್ನ ನಂಬರ್ ನಂಬರ್ ಪ್ಲೇಟ್ನ ಹಾಕ್ಸ್ಕೊಂಡಿಲ್ಲ ಅವರು ಈಗ ಹಾಕ್ಸ್ಕೊಳ್ಳಿ. ಇದಕ್ಕೆ ವೆಬ್ಸೈಟಲ್ಲಿ ಅಪ್ಲೈ ಮಾಡಬೇಕು. ನಾನೀಗ ಆಲ್ರೆಡಿ ಅದನ್ನು ಸೊ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಹೇಗೆ ಅಪ್ಲೈ ಮಾಡೋದು ಅಂತೇಳಿ, ಅಲ್ಲೋಗಿ ಚೆಕ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.